Hi friends, welcome back to my YouTube channel Tulasi Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ವಿಡಿಯೋ ಏನು ಅಂತ ತಮ್ಮಲೇ ನೋಡಿದಾಗಲೇ ನಿಮಗೆ ಗೊತ್ತಾಗಿರುತ್ತೆ. ನಾನು gold shopping ಮಾಡಿದ್ದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋನ ಕೊನೆವರೆಗೂ ನೋಡಿ. ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ನಾನು ಗೋಲ್ಡನ್ನ ಶಾಪಿಂಗ್ ಮಾಡಿದ್ದೀನಿ. ಇದೇ ಟೈಮಲ್ಲಿ ಹೋದ ತಿಂಗಳು ನನ್ನ ತಂಗಿ ಮದುವೆ ಇತ್ತು. ಆ ಟೈಮಲ್ಲಿ ನಾನು ತೊಗೊಂಡಿರೋದು. ವರಲಕ್ಷ್ಮಿ ಹಬ್ಬಕ್ಕೂ ಸೇರ್ಕೊಳ್ಳುತ್ತೆ ಅಂದ್ಬಿಟ್ಟು ತಗೊಂಡೆ. ಡಿಸೈನ್ ಹೇಗಿದೆ, ಎಷ್ಟು ಗ್ರಾಮ್ ಇದೆ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಬನ್ನಿ ನೋಡೋದು. ನಿಮಗೆ ಸರಿಯಾಗಿ ಕಾಣಿಸ್ತಾ ಇದೆಯಾ ಏನೋ ಗೊತ್ತಿಲ್ಲ. ಈ ಥರ ಇದೆ ಡಿಸೈನು. ಸಿಂಪಲಾಗಿರೋದೇ ತೊಗೊಂಡಿರೋದು. ಬ್ಯಾಕ್ ಕ್ಯಾಮ್ರದಲ್ಲಿ ಒಂದ್ಸಲ ತೋರಿಸ್ತೀನಿ ಡಿಸೈನ್ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಇವಾಗಂತೂ ಚಿನ್ನ ತಗೊಳ್ಳೋದು ತುಂಬ ಕಷ್ಟ ಇದೆ. ರೇಟ್ ಎಷ್ಟಿದೆ ಅಂತ ನಿಮಗೇ ಗೊತ್ತು. ನಾನು ತಗೊಂಡಾಗಲೇ ಇದು ಎಂಟು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಇತ್ತು ಗ್ರಾಮ್ಗೆ. ನನ್ನ ತಂಗಿ ಮದುವೆ ಟೈಮಲ್ಲಿ ನಾನು ತೊಗೊಂಡಿದ್ದು, ಮದುವೆಗೆ ಹಾಕ್ಕೊಳಕ್ಕೆ ಬೇಕಲ್ಲ ಅಂತ. ಹಾಗೆಯೇ ವರಲಕ್ಷ್ಮಿ ಹಬ್ಬನೂ ಬಂತಲ್ಲ, ಎರಡಕ್ಕೂ ಒಟ್ಟಿಗೆ ಸೇರಿಸಿ ತಗೊಳ್ಳೋದ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದೀನಿ. ಈ ನೆಕ್ಲೆಸ್ ಬಂದು ಹದಿನೈದು ಗ್ರಾಮ್ ಇದೆ. ಇದಕ್ಕೆ ಚೈನ್ ಏನು ಹಾಕ್ಸಿಲ್ಲ, ದಾರನೇ ಹಾಕ್ಸಿದ್ದೀನಿ. ಇದು ಸದ್ಯಕ್ಕೆ ಹದಿನೈದು ಗ್ರಾಮ್ ಇದೆ. ಆಮೇಲೆ ಚೈನ ಮಾಡಿಸ್ಕೊಳ್ಳೋದ ಹಾಕೊಳ್ಳೋದ ಅಂತ ಹೇಳ್ಬಿಟ್ಟು ಇದನ್ನು ಹಾಕಿಸ್ಕೊಂಡಿದ್ದೀನಿ. ಮದುವೆಗೆ ಬೇಕು ಅಂತ ಹೇಳ್ಬಿಟ್ಟು ಅರ್ಜೆಂಟಾಗಿ ಮಾಡಿಸ್ಕೊಂಡಿರೋದು. ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ಇದಕ್ಕೆ ಟೋಟಲ್ ಅಮೌಂಟು ಎಷ್ಟಾಯಿತು ಅಂತ ಹೇಳಿದರೆ ಒಂದು ಲಕ್ಷದ ಐವತ್ತು ಸಾವಿರ ಆಯಿತು. ಅದು ವೇಸ್ಟೇಜು ಅದೆಲ್ಲ ಸೇರಿಸಿ ಒಂದೂವರೆ ಲಕ್ಷ ಆಗಿದೆ. ಕಷ್ಟಪಟ್ಟು ದುಡಿದು ಕೂಡಿಟ್ಟಿರೋ ಹಣದಲ್ಲಿ ತಗೊಂಡಿರೋದು. ಅದನ್ನು ಕೂಡಿಟ್ಟ ಹಣದಿಂದನೇ ತಗೋಬೇಕು ಅಂತ ಹೇಳ್ಬಿಟ್ಟು, ಸಾಲ ಒಂದು ಸ್ವಲ್ಪನೂ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಇದನ್ನು ತಗೋಟಿರೋದು. ಒಂದೂವರೆ ವರ್ಷದಿಂದ ಕೂಡಿಟ್ಟಿರೋ ಹಣ ಇವಾಗ ನನಗೆ ಒಂದು ನೆಕ್ಲೆಸ್ನ ತಗೊಟ್ಟಿದ್ದಾರೆ. ಇದನ್ನು ಒಂದು ಸರಿ ಹಾಕ್ಕೊಂಡು ತೋರಿಸ್ತೀನಿ, ನನಗೆ ಯಾವ ಥರ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ.
ನನಗೆ ಇದು ಚೆನ್ನಾಗಿ ಕಾಣಿಸುತ್ತೆ ಚೆನ್ನಾಗಿ ಕಾಣಿಸುತ್ತಾ ಅಂತ ಹೇಳ್ಬಿಟ್ಟು ಒಂದು ಕಮೆಂಟ್ ಮಾಡಿ. ನನ್ನ ಹತ್ರ ಮೊದಲೊಂದು ನೆಕ್ಲೆಸ್ ಇತ್ತು, ಹದಿನೇಳು ಗ್ರಾಮ್ ಇತ್ತು. ನನ್ನ ಮಗಳು ಹುಟ್ಟಿದ ಟೈಮಲ್ಲಿ, ನಾಮಕರಣ ಮಾಡೋ ಟೈಮಲ್ಲಿ ನಮ್ಮ ಮನೇಲಿ ಮಾಡಿಸ್ಕೊಟ್ಟಿದ್ರು. ಅದನ್ನು ಕಾರಣಾಂತರಗಳಿಂದ ಯಾತೋಗೋಸ್ಕರ ಕಳ್ಕೊಬೇಕಾಗಿತ್ತು. ಆವಾಗ ಕಳ್ಕೊಂಡಿದ್ದರಿಂದ ನನ್ನ ಹತ್ರ ನೆಕ್ಲೆಸ್ ಇಲ್ಲ, ಚಿನ್ನ ಇಲ್ಲ ಅಂತ ಹೇಳ್ಬಿಟ್ಟು ನನ್ನ ಸಂಬಂಧಿಕರೆಲ್ಲ ಎಷ್ಟೊಂದು ಜನ ಆಡ್ಕೊಂಡಿದ್ದಾರೆ. ಅದಕ್ಕೋಸ್ಕರ ನನ್ನ ಗಂಡ ಕೂಡಿಟ್ಬಿಟ್ಟು ಇವಾಗ ತಗೊಟ್ಟಿದ್ದಾರೆ. ಈಗಿನ ಕಾಲದಲ್ಲಿ ಎಲ್ಲ ಚಿನ್ನಕ್ಕೆ ದುಡ್ಡಿಗೆ ಆಸೆ ಪಡ್ತಾರೆ. ನನ್ನ ಹತ್ರ ಇಲ್ಲ ಅಂತಲೂ ನನ್ನ ಎಷ್ಟು ಅನ್ಸಿದ್ದಾರೆ ಗೊತ್ತಾ? ಬೇರೆ ಯಾರೂ ಅಲ್ಲ, ನಮ್ಮ ಸ್ವಂತ ಸಂಬಂಧಿಕರೇ ಆ ಥರ ಮಾಡಿರೋದು. ಚಿನ್ನ ಇಲ್ಲ ದುಡ್ಡಿಲ್ಲ ಅಂತ ಹೇಳ್ಬಿಟ್ಟು ಮಾತು ಕೂಡ ಆಡಿಸ್ತಿರ್ಲಿಲ್ಲ, ಮುಖನೂ ನೋಡ್ತಿರ್ಲಿಲ್ಲ. ಇವಾಗ ನಾನು ಇದು ತೊಗೊಂಡಿರೋದಕ್ಕೆ ಹೊಟ್ಟೆ ಎಲ್ಲ ಫುಲ್ಲು ಉರಿ ಬಂದ್ಬಿಟ್ಟಿದೆ ಅವ್ರಿಗೆ. ಇದೇ ಥರ ಮುಂದುವರಿಬೇಕು ಅನ್ನೋದೇ ನನ್ನ ಆಸೆ. ಇನ್ನೂ ಅವ್ರ ಹೊಟ್ಟೆನ ಜಾಸ್ತಿ ಉರಿಸಬೇಕು ಅಂತ ತುಂಬ ಆಸೆ ಇದೆ. ಹೇಗಿದೆ ನೆಕ್ಲೆಸ್? ಚೆನ್ನಾಗಿ ಕಾಣಿಸ್ತಿದೆಯಾ? ಚೆನ್ನಾಗಿದ್ದರೆ ಒಂದು ಕಮೆಂಟ್ ಮಾಡಿ ಚೆನ್ನಾಗಿದೆ ಅಂತ. ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಹಾಗೇನಾದರೂ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹೇಗಿತ್ತು ಅಂತ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನು ಹೀಗೆ ವೀಡಿಯೋಗಳು ಬರ್ತಾನೆ ಇರುತ್ತೆ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇವತ್ತಿನ ವೀಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಒಂದು ಓಲೆನೂ ಇದೆ, ಇದ್ರ ಡೀಟೇಲ್ಸ್ ನಾನು ನೆಕ್ಸ್ಟ್ ವೀಡಿಯೋ ಯಾವುದಲ್ಲಾದರೂ ಹೇಳ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಾಳೆ ಮತ್ತೆ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಬಾಯ್ ಬಾಯ್.